ಒಂದು ಸಮಯದಲ್ಲಿ ವಿಶ್ವನಾಥನಲ್ಲಿ ಹೋರಾಡಿದ್ರೆ ನನಗೆ ಸೋಲಾಗ್ತದೆ ಅಂತ ಗೊತ್ತಿತ್ತು, ಬೆನ್ನು ತೋರಿಸದೆ ಹೋರಾಡಿದ ಮಗ ನಾನು.
ಹೌದು, ಅವನಿಗೆ ವಿಶ್ವನಾಥ ಅಂತ ಗೊತ್ತಿರ್ಲಿಲ್ಲ, ಅದು ಗೊತ್ತಿರಲಿಲ್ಲ.
ಆಮೇಲಾದ್ರೂ ಗೊತ್ತಾಗಿದೆಯಲ್ಲ.
ಬಿದ್ದ ಮೇಲೆ ಗೊತ್ತಾಗುದಲ್ವಾ?
ಇದ್ದ ಮೇಲೆ ಗೊತ್ತಾದ್ರೂ ಕೀಳುವುದಕ್ಕೆ ಮುಂಚೆ ಅದು ಯಾರ ಪೆಟ್ಟು ಅಂತ ಗೊತ್ತುಂಟು, ಆದರ್ಸ್ಕೊಳ್ಳಿಲ್ವ ನಾನು?
ಅಲ್ಲ, ಅದು ವಿಶ್ವನಾಥ ಅಂತ ಗೊತ್ತಿರ್ಲಿಲ್ಲ.
ಅಲ್ಲ, ಬಿದ್ರೆ ಅವನದಷ್ಟು ದೊಡ್ಡ ಪೆಟ್ಟು ಬೀಳ್ತದೆ ಅಂತ ನನಗೆ ಮಾತ್ರ ಗೊತ್ತು, ಉಳಿದವರಿಗೆ ಗೊತ್ತಿಲ್ಲ ಅದು.
ನೀನು ಆವತ್ತೇ ಪ್ರಥಮ ಪೆಟ್ಟು ತಿಂದದ್ದು, ಹಾಗಾಗಿ ಗೊತ್ತಾಗ್ಲಿಲ್ಲ ನಿನಗೆ.
ನಾನು ಪೆಟ್ಟು ತಿನ್ನುವುದಿದ್ರೆ ಆ ವಿಶ್ವನಾಥನಲ್ಲಿಯೇ ಬಿಟ್ಟು ಊರೆಲ್ಲ ತಿರುಗಾಡುವ ವಿಶ್ವನಾಥನಲ್ಲಿ ಪೆಟ್ಟು ತಿನ್ನುವುದಿಲ್ಲ ಎನ್ನುವ ಧೈರ್ಯ ನನಗುಂಟು.
ಅದು ಗೊತ್ತಾಗಿಯೇ ಆ ವಿಶ್ವನಾಥನಲ್ಲಿ ಪೆಟ್ಟು ತಿಂದ ನೀನು ಬಹಳ ಪ್ರವೀಣ ಹೊಂದಿದ್ದೀಯ ಅಂತ ನಮಗೂ ಗೊತ್ತುಂಟು. ಆ ಪ್ರವೀಣನ ಪ್ರಾವೀಣ್ಯತೆ ಎಷ್ಟು ಎಂಬುದನ್ನು ಕಾಣಬೇಕೆನ್ನುವ ಕಾರಣಕ್ಕಾಗಿ ಇವತ್ತು ಇಲ್ಲಿಗೆ ಬಂದದ್ದು.
ಮಗು, ಯಾವುದಕ್ಕೂ ಈ ಮಾಧವ ಸಮಯವೇ ಕೊಡ್ಲಿಲ್ಲ.
ಅವ ಹೇಳಿದ ಸಮಯ ಕೊಟ್ಟು ಮಗನೇ.
ಏನು ಮಾಡೋಣ ಹೇಳು, ನನಗೂ ಸ್ವಲ್ಪ ನಿನ್ನೆದುರು ಕಾಣಿಸಿಕೊಳ್ಬೇಕು ಅಂತಿತ್ತು.
ನನಗಿವತ್ತು ಅವ ಮಂದ ಮಾಡಿದ್ದಂತ ಬಂದ ಮೇಲೆ ಗೊತ್ತು. ಮತ್ತೆ ಅದೆಷ್ಟೋ ವಿಷಯದಲ್ಲಿ ಕರಗತ ಮಾಡಿಕೊಂಡ ನೀನು ಪರಿಣಿತಿಯನ್ನು ಹೊಂದಿದೆ ಅಂತ ಕೇಳಿದ್ದೇವೆ. ಸ್ವರ್ಗ, ಪಾತಾಳ, ಭೂತಳ ಇಷ್ಟರಲ್ಲಿಯೂ ಮೇಲುಗೈಯನ್ನು ಸಾಧಿಸಿದವ ನೀನು. ನಿನ್ನೊಂದಿಗೆ ನಾಲ್ಕು ಮಾತನ್ನಾಡಿ ನಿನ್ನಿಂದ ಕಲಿಯಬೇಕೆನ್ನುವ ಹಂಬಲ ಇದ್ದಿತ್ತು. ಅದು ನಾನು ಯೋಚನೆ ಮಾಡಿದ್ದು. ಇವತ್ತಿನ ದಿವಸ ವೃಷಸೇನ ಕಾಳಗದಲ್ಲಿ ಈ ಮಾಧವನ ದಯೆಯಿಂದ ಎಲ್ಲವೂ ಆಗ್ತದೆ ಎನ್ನುವ ಹಾಗೆ. ಆದ್ರೆ ಏನು ಮಾಡೋಣ ಹೇಳು, ಮಾಧವ ಸಮಯಕ್ಕೆ ಸರಿಯಾಗಿ ನಿನ್ನನ್ನು ನನ್ನ ಸಮೀಪ ಕರ್ಕೊಂಡು ಬರಲಿಲ್ಲ.
ಸಣ್ಣದಿಂದ ಸ್ವಂತ ಮಾಡಿಯೇ ಅಭ್ಯಾಸ.
ಹಾ, ಗೊತ್ತುಂಟು.
ನನಗೆ ನಿನ್ನನ್ನು ಕಂಡಾಗ ನನಗೆ ಈ ಪ್ರಾಯದ ನೆನಪು ಉಳಿಯುವುದೇ ಇಲ್ಲ, ನಾನು ನಿನ್ನ ಪ್ರಾಯಕ್ಕೆ ಇಳಿಯುವುದು.
ನೀ ಹಾರಿದಾಗಲೇ ಗೊತ್ತಾಯ್ತು, ನನ್ನ ಪ್ರಾಯವೇ ನೆನಪಾಗಿ ನೀ ಹಾರಿದ್ದು. ನಿನಗಿಂತ ಗೊತ್ತಾಯ್ತು.
ಮಗು, ನೀನು ಎದುರಿಸ ಹೊರಟದ್ದು ಬರೇ ಅರ್ಜುನನಲ್ಲ, ವಿಷ ಸರ್ಪವನ್ನ ಎದುರು ಹಾಕಿಕೊಂಡ ಹಾಗೆ, ವಿಷದ ಪಾಂಡವನ್ನೇ ಎದುರಿಟ್ಟುಕೊಂಡ ಹಾಗೆ.
ಅರ್ಜುನ,
ಜಾಗ್ರತೆ ಮಾಡು.
ಅರ್ಜುನ, ವಿಷ ಸರ್ಪ ಬಂದಾಗ ಸಾಮಾನ್ಯದವರು ಓಡ್ತಾರೆ.
ಏನೋ
ಅದೇ ಗರುಡನ ಒಲುಮೆಯಿಂದ ಸುಭಟ ಏನ್ ಮಾಡ್ತಾನೆ?
ಗರುಡನ ರೇಖೆ ಇದ್ದವ ಓಡಬೇಕಾದ ಅವಶ್ಯಕತೆಯೇ ಇಲ್ಲ.
ಯಾಕೆ? ಅವನನ್ನ ಕಂಡಾಗ ಇಲ್ಲ, ಆದದ್ದು ಹಾಗೆ.
ಸರ್ಪವೇ ಬೆದರ್ತದೆ.
ನೀನು ವಿಷ ಸರ್ಪ ಆದ್ರೆ ಕರ್ಣ ಎನ್ನುವಂತ ಗರುಡನ ರಕ್ಷಾ ಇದ್ದ ಒಬ್ಬ ಹುಡುಗ ಎನ್ನುವುದನ್ನು ಮರಿಬೇಡ ನೀನು.
ಓಹೋ.
ಗರುಡನ ಒಲುಮೆ ಇದ್ದಂತ ಸುಭಟ ನಾನು. ನನ್ನನ್ನು ಕೆಣಕುವುದಕ್ಕೆ ಚಿಂತಿಸಬೇಡ. ಈ ಯುದ್ಧವನ್ನ ದೇವತೆಗಳು ನೋಡ್ತಾ ಇದ್ದಿರುವಾಗ ಹಿರಿಯವರು ಆಡಿದ್ರು, ಸುರರ ಮೆಚ್ಚುವಂತ ತರದಿ ಯುದ್ಧವನ್ನು ಮಾಡು, ದೋಷ ಇಲ್ಲ. ಸರಳ ಎನ್ನುವಾಗ ತಾತ್ಸಾರ ಬೇಡ, ಮಾಡಿದ್ದ.
ಭ್ರೂಣಹತ್ಯ ಪಾಪಕ್ಕೆ.
ಪಾಪ ಕರ್ಣಿ ಭ್ರೂಣಹತ್ಯ ಪಾಪ ಕರ್ಣಿ ಬಿಟ್ಟೆವೀಗ ನೋಡುವುದಿಲ್ಲ, ಬಿಟ್ಟೆವೀಗ ನೋಡುವುದಿಲ್ಲ. ಕಾಣಬಹುದು ಕಾಣಬಹುದು ಎನ್ನುತ್ತ ಸಾಣೆಯಲಗನು ಎಚ್ಚ ಸಾಣೆಯಲಗನು. ಭ್ರೂಣ ಹತ್ಯ ಪಾಪ ಕೈಲಿ ಬಿಟ್ಟೆವೀಗ ನೋಡುವುದಿಲ್ಲ, ಕಾಣಬಹುದೆನ್ನುತ್ತಲೇ ಸಾಣೆ ಅಲಗನ ಎಚ್ಚ ಸಾಣೆ ಅಲಗನ ಎಚ್ಚ ಸಾಣೆ ಅಲಗನ.
ಅರ್ಜುನ, ನನಗೆ ಬಹಳ ಸಂತೋಷ ಆಗ್ತಾ ಇತ್ತು ಇವತ್ತು. ಯಾಕೆ ಗೊತ್ತುಂಟ?
ಯಾವ ವಿಷಯದಲ್ಲಿ?
ಬೇರೆ ಯಾವ ಕಾರಣಕ್ಕಾಗಿ ಅಲ್ಲ, ಬೃಹಂದಳೆಯಾಗಿ ನೀನು ಒಂದು ವರ್ಷ ನಾಟ್ಯವನ್ನ ಕಲಿಸಿದೆಯಂತೆ.
ಹ ಹ
ನಿನ್ನ ನಾಟ್ಯವನ್ನು ನಮಗೆ ಕಾಣುವ ಯಾವ ಒಂದು ಯೋಗವೂ ಪ್ರಾಪ್ತವಾಗಲಿಲ್ಲ.
ಹ ಹ
ಮತ್ತೆ ಅದೆಷ್ಟೋ ವಿಷಯದಲ್ಲಿ ಕರಗತ ಮಾಡಿಕೊಂಡ ನೀನು ಪರಿಣಿತಿಯನ್ನು ಹೊಂದಿದೆ ಅಂತ ಕೇಳಿದ್ದೇವೆ.
ಹ
ಸ್ವರ್ಗ, ಪಾತಾಳ, ಭೂತಳ ಇಷ್ಟರಲ್ಲಿಯೂ ಮೇಲುಗೈಯನ್ನು ಸಾಧಿಸಿದವ ನೀನು.
ಹ್ಮ್.
ನಿನ್ನೊಂದಿಗೆ ನಾಲ್ಕು ಮಾತನಾಡಿ ನಿನ್ನಿಂದ ಕಲಿಯಬೇಕೆನ್ನುವ ಹಂಬಲ ಇದ್ದಿತ್ತು. ಅದು ನಾನು ಯೋಚನೆ ಮಾಡಿದ್ದು. ಇವತ್ತಿನ ದಿವಸ ವೃಷಸೇನ ಕಾಳಗದಲ್ಲಿ ಈ ಮಾಧವನ ದಯೆಯಿಂದ ಎಲ್ಲವೂ ಆಗ್ತದೆ ಎನ್ನುವ ಹಾಗೆ. ಆದ್ರೆ ಏನು ಮಾಡೋಣ ಹೇಳು, ಮಾಧವ ಸಮಯಕ್ಕೆ ಸರಿಯಾಗಿ ನಿನ್ನನ್ನು ನನ್ನ ಸಮೀಪ ಕರ್ಕೊಂಡು ಬರಲಿಲ್ಲ. ಹಾಗಾಗಿ ನಮಗೆ ಸ್ವಲ್ಪ ಕಷ್ಟ ಆಯ್ತು. ಆದ್ರೂ ತೊಂದರೆ ಇಲ್ಲ, ಸುರರು ಮೆಚ್ಚುವ ತರದಲ್ಲಿ ಹೋರಾಟ ಮಾಡಿ.
ಮಗ, ಅಮೃತಂ ಬಾಲಭಾಷಿತ.
ಹೌದಪ್ಪ.
ನಿನ್ನಂತ ಎಳೆಯವರು ಏನ್ ಹೇಳಿದ್ರು ಅದು ನಮಗೆ ಒಳ್ಳೆಯದಾಗಿಯೇ ಕಾಣಿಸುವುದು.
ಹಾ, ಯಾಕೆ?
ಯಾಕಂದ್ರೆ ನಿನ್ನ ಪ್ರಾಯವನ್ನ ಮೀರಿ ನಾನು ಈ ಕಡೆಗೆ ಬಂದವ.
ಹೌದು.
ನೀನೆ ಅಂತದ್ದ ಹೋರಾಡುವುದು.
ಹ್ಮ್.
ಒಂದು ಸಮಯದಲ್ಲಿ ವಿಶ್ವನಾಥನಲ್ಲಿ ಹೋರಾಡಿದ್ರೆ ನನಗೆ ಸೋಲಾಗ್ತದೆ ಅಂತ ಗೊತ್ತಿತ್ತು, ಬೆನ್ನು ತೋರಿಸದೆ ಹೋರಾಡಿದ ಮಗ ನಾನು.
ಹಾ ಹಾ ಹಾ, ಹೌದು. ಅವನಿಗೆ ವಿಶ್ವನಾಥ ಅಂತ ಗೊತ್ತಿರ್ಲಿಲ್ಲ.
ಅದು ಗೊತ್ತಿರಲಿಲ್ಲ.
ಆಮೇಲಾದ್ರೂ ಗೊತ್ತಾಗಿದೆಯಲ್ಲ.
ಬಿದ್ದ ಮೇಲೆ ಗೊತ್ತಾದದ್ದಲ್ವಾ?
ಇದ್ದ ಮೇಲೆ ಗೊತ್ತಾದ್ರೂ ಬೀಳುವುದಕ್ಕೆ ಮುಂಚೆ ಅದು ಯಾರ ಪೆಟ್ಟು ಅಂತ ಗೊತ್ತುಂಟು, ಆದರ್ಸ್ಕೊಳ್ಳಿಲ್ವ ನಾನು?
ಅಲ್ಲ, ಅದು ವಿಶ್ವನಾಥ ಅಂತ ಗೊತ್ತಿರಲಿಲ್ಲ.
ಅಲ್ಲ, ಬಿದ್ರೆ ಅವನದ್ದಷ್ಟು ದೊಡ್ಡ ಪೆಟ್ಟು ಬೀಳ್ತದೆ ಅಂತ ನನಗೆ ಮಾತ್ರ ಗೊತ್ತು, ಉಳಿದವರಿಗೆ ಗೊತ್ತಿಲ್ಲ ಅದು.
ನೀನು ಆವತ್ತೇ ಪ್ರಥಮ ಪೆಟ್ಟು ತಿಂದದ್ದು, ಹಾಗಾಗಿ ಗೊತ್ತಾಗಲಿಲ್ಲ ನಿನಗೆ.
ನಾನು ಪೆಟ್ಟು ತಿನ್ನುವುದಿದ್ರೆ ಆ ವಿಶ್ವನಾಥನಲ್ಲಿಯೇ ಬಿಟ್ಟು ಊರೆಲ್ಲ ತಿರುಗಾಡುವ ವಿಶ್ವನಾಥನಲ್ಲಿ ಪೆಟ್ಟು ತಿನ್ನುವುದಿಲ್ಲ ಎನ್ನುವ ಧೈರ್ಯ ನನಗುಂಟು.
ಅದು ಗೊತ್ತಾಗಿಯೇ ಆ ವಿಶ್ವನಾಥನಲ್ಲಿ ಪೆಟ್ಟು ತಿಂದ ನೀನು ಬಹಳ ಪ್ರವೀಣ ಹೊಂದಿದ್ದೀಯ ಅಂತ ನಮಗೆ ಗೊತ್ತುಂಟು. ಆ ಪ್ರವೀಣನ ಪ್ರಾವೀಣ್ಯತೆ ಎಷ್ಟೇ ಅನ್ನೋದನ್ನ ಕಾಣಬೇಕೆನ್ನುವ ಕಾರಣಕ್ಕಾಗಿ ಇವತ್ತು ಇಲ್ಲಿಗೆ ಬಂದದ್ದು.
ಮಗು, ಯಾವುದಕ್ಕೂ ಈ ಮಾಧವ ಸಮಯವೇ ಕೊಡ್ಲಿಲ್ಲ.
ಅವ ಹೇಳಿದ ಸಮಯ ಕೊಟ್ಟು ಮಾಡಲಿಲ್ಲ.
ಏನು ಮಾಡೋಣ ಹೇಳು, ನನಗೂ ಸ್ವಲ್ಪ ನಿನ್ನೆದುರು ಕಾಣಿಸಿಕೊಳ್ಬೇಕು ಅಂತಿತ್ತು.
ನನಗಿವತ್ತು ಅವ ಮಂದ ಮಾಡಿದ್ದಂತ ಬಂದ ಮೇಲೆ ಗೊತ್ತಾಗ್ತದೆ.
ಕರ್ಣನಿಗೊಬ್ಬ ಮಗ ಇದ್ದಾನೆ ವೃಷಸೇನ, ಬಹಳ ಚುರುಕಿದ್ದಾನೆ ಅಂತ ನಾನು ಕೇಳಿದ್ದೆ.
ಹ್ಮ್
ನನಗೂ ಒಮ್ಮೆ ಅವನನ್ನು ನೋಡಬೇಕು, ಇಲ್ಲ ಹೀಗೆ ಕಂಡು ಮಾತಾಡಿಸಬೇಕು ಅಂತಿತ್ತು.
ಹ್ಮ್ ನನಗೂ ಆಸೆ ಇದ್ದಿತ್ತು.
ಯಾವ ರಂಗದಲ್ಲೂ ನನಗೆ ಅವಕಾಶವೇ ಸಿಕ್ಕಲಿಲ್ಲ.
ನಿಮ್ಮಲ್ಲಿ ನಾಲ್ಕು ಮಾತನಾಡಿ ನಿಮ್ಮಿಂದ ಕಲಿಯಬೇಕಾದನ್ನ ಕಲಿಯಬೇಕೆನ್ನುವಂತ ಆಸೆ ಇದ್ದಿತ್ತು ನನಗೆ.
ಆದರೆ ಒಂದು, ಕರ್ಣನ ಮಗನಾಗಿ ನೀನೆಷ್ಟ ಎತ್ತರಕ್ಕೆ ಏರಬೇಕಿದ್ದರು, ಅದನ್ನೇರಿದರೂ ಕೂಡ ಹಿರಿತನವನ್ನು ಉಲ್ಲಂಘಿಸಿ ನೀನು ಹೋಗಲಿಲ್ಲ ಎಂಬಲ್ಲಿಗೆ ವಿದ್ಯೆಗೆ ವಿನಯವೇ ಭೂಷಣ ಎನ್ನುವುದನ್ನು ನೀನು ಮಾಡಿ ತೋರಿಸಿದೆ.
ಏನು? ಹ್ಮ್ ಯಾವ ಕಾರಣಕ್ಕೂ ಇಲ್ಲ.
ಆದರೆ ಮಗು, ನಾನು ನಿನ್ನನ್ನು ಬಿಟ್ಟದ್ದಿದ್ರೆ ಭ್ರೂಣ ಹತ್ಯೆ ಪಾಪಕ್ಕಂಜಿ.
ಹ್ಮ್
ಅದರ ಅರ್ಥ ನೀನು ಭ್ರೂಣ ಅಂತಲ್ಲ.
ಅಲ್ಲಪ್ಪ,
ನನ್ನ ಅನುಭವದ ಮಹಾಪೊರೆಯ ಮುಂದೆ ನೀನೊಬ್ಬ ಕೋಶವೇ ಹೌದು.
ಹೌದು, ನಾನು ಸರಿ, ಖಂಡಿತ.
ಆ ಪಾಪಕ್ಕಂಜಿ ನಿನ್ನನ್ನ ಬಿಟ್ಟಿದ್ದೇನೆ ಹೊರತು ನಿನಗೆ ಹೆದರಿ ಹೇಸಿಯಲ್ಲ.
ಹ್ಮ್ ಹ್ಮ್
ಈಗ ಮಾಡುವ ಯುದ್ಧದಲ್ಲಿ ನನಗಿನ್ನೂ ನನ್ನ ಮಗ ಅಭಿಮನ್ಯು ಸತ್ತ ನೆನಪು ಇನ್ನೂ ನನ್ನ ಮರೆಯಿಂದ ಮಾಚಲಿಲ್ಲ.
ಹ್ಮ್ ಹ್ಮ್
ನನ್ನ ಮಂಪರಿನಲ್ಲಿ ಮುಸುಕಾಗಿಯೇ ಉಳಿದಿದೆ. ಬೇಡ, ಮತ್ತೊಂದು ದುಃಖವನ್ನ ನನ್ನ ಕೈಗೆ ಕೊಡಬೇಡ.
ಹ್ಮ್ ಹ್ಮ್
ಸಾರಿ ಹೇಳುತ್ತಿದ್ದೇನೆ, ಮಾಧವನ ಬಗೆಗಾಗಿ ಆಣೆ ಮಾಡುತ್ತಿದ್ದೇನೆ. ನಡೆ ಇಲ್ಲಿಂದ.
ಮಧು ಜಾಣತನದ ಮಾತು ನಿನ್ನ ನೋಡಿಯಲ್ಲಿ ಹೋದೊಳಗೆ ಓಡಿಗೋದ ಮಗ ನಿಲ್ಲು ನಿಲ್ಲುತ್ತ ಸಾಲು.
ಜಾಣತನದ ಮಾತು ನನ್ನಲ್ಲಿ ಅಲ್ಲ, ಇದ್ದ ಇಬ್ಬರು ರಾಣಿಯರಲ್ಲಿ ಹೇಳು ಹೋಗು.
ನಾನಿಷ್ಟು ಮಾತಾಡಿದ್ದು ದಾರಿ ಮೇಲೆ ಹಾಕ್ತೀಯಲ್ಲ ಮಾರ.
ಹೌದು, ಹೆಂಡತಿರಲ್ಲಿ ಹೇಳು ಹೋಗು.
ಅಲ್ಲ, ನನ್ನ ಮಾತೆಲ್ಲ ಈಗ ಹೆಂಡತಿ ಹತ್ರ ಹೇಳುವ ಮಾತಾಯ್ತ ನಿನಗೆ?
ಅದೇ ಆಯ್ತು, ಮತ್ತೆ
ಇಷ್ಟು ಪರ್ಯಂತ ಯಾರೊಡನೆ ನಿನ್ನ ಕಲಿತಾರ.
ಇಷ್ಟು ಬಂದು ತಕ್ಕಲಿದೆ ದೊಡ್ಡ ಬಾಣವನ್ನು ಎಸೆದಿದ್ದನ ಪಾರ್ಥ.
ವೃಷಸೇನ, ನನ್ನಲ್ಲಿ ಪಂತ ಮಾಡ್ತೀಯೇನೋ?
ಅರ್ಜುನ, ಹೌದು.
ನನಗೆ ಸಣ್ಣದಿಂದ ಪಂತ ಮಾಡಿಯೇ ಅಭ್ಯಾಸ.
ಹಾ, ಗೊತ್ತುಂಟು.
ನನಗೆ ನಿನ್ನನ್ನು ಕಂಡಾಗ ನನಗೆ ಈ ಪ್ರಾಯದ ನೆನಪು ಉಳಿಯುವುದೇ ಇಲ್ಲ.
ಹಾ ಹಾ,
ನಾನು ನಿನ್ನ ಪ್ರಾಯಕ್ಕೆ ಇಳಿಯುವುದು.
ನೀ ಹಾರಿದಾಗಲೇ ಗೊತ್ತಾಯ್ತು, ನನ್ನ ಪ್ರಾಯವೇ ನೆನಪಾಗಿ ನೀ ಹಾರಿದ್ದು.
ಏ, ಇಷ್ಟು ಪಂತ ಯಾರೊಡನೆ?
ತಿರುಗಿದ್ದು ಗೊತ್ತಾಯ್ತು. ನಿನ್ನೊಡನೆ, ನಿನ್ನೊಡನೆ.
ಎದಕ್ಕೆ ಮಾಡ್ತಾವ?
ಕರ್ಣದೆಯ ಶಿರವು ನಿನಗೆ.